ಅವರ ದೇವೇಗೌಡರು ಹೋರಾಟಕ್ಕೆ ನಮ್ದು ಬಹಳ ಸಂತೋಷ. ಅವರ ಸುಪುತ್ರೇ ಇದನ್ನ ನೋಟಿಫಿಕೇಶನ್ ಮಾಡಿದ್ದು, ಆಯ್ತಾ? ಅವರೇ ಯಾಕೆ ಇದನ್ನ ತೆಗಿಲಿಲ್ಲ? ಅವರೇ ಮಾಡಿ, ಅವರೇ DLF ಜೊತೆ ಅಗ್ರಿಮೆಂಟ್ ಮಾಡಿಸಿದ್ದು ಅವರೇನೆ, DLF ಜೊತೆ ದುಡ್ಡು ಕಟ್ಸ್ಕೊಂಡಿದ್ದು ಅವರೇನೆ, ಅರ್ಥ ಆಯ್ತಾ? ಅದಾದ್ಮೇಲೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಒಂದು ತೀರ್ಮಾನ ಆಯ್ತು. 1900 ಎಕರೆನ ಅವರು ನೋಟಿಫಿಕೇಶನ್ ಮಾಡಿದ್ದಾರೆ ತಿರ್ಗಾ KDBಗೆ. ಎಲ್ಲ ರೈತರು ದುಡ್ಡು ತಗೊಂಡಿದ್ದಾರೆ, ಅದೆಲ್ಲ KDB ಆಸ್ತಿ ಆಗಿದೆ. ಎಲ್ಲ ರೈತರು ಕೂಡ ವಾಪಸ್ ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಯಾಕೆ ಅವತ್ತು ಕ್ವಶನ್ ಮಾಡ್ಲಿಲ್ಲ? ಮಾಜಿ ಶಾಸಕರು ಯಾಕೆ ಕ್ವಶನ್ ಮಾಡ್ಲಿಲ್ಲ? ಕುಮಾರಸ್ವಾಮಿ ಅವ್ರು ಯಾಕೆ ಕ್ವಶನ್ ಮಾಡ್ಲಿಲ್ಲ? ಎಲ್ಲ ಅವರೇ ಇದಕ್ಕೆ ಸಹಕಾರ ಕೊಟ್ಬಿಟ್ಟು ಬಿಜೆಪಿ ಸರ್ಕಾರದಲ್ಲಿ ನನಗೆ ಡಿನೋಟಿಫೈ ಮಾಡುವಂತ, ನಾ ಡಿನೋಟಿಫೈ ಮಾಡಂತ
ಡಿ ನೋಟಿಫಿಕೇಶನ್ ಮಾಡೋದು ಬೇಡ, ಅದು ಹೇಗಿದೆ ಹಾಗೆ ಬಿಡಿ ಅಂತ ಹೇಳ್ತಿದ್ದಾರೆ.
ಬಿಟ್ಬಿಡಿ ಅಂತ. ಅವ್ರು ಯಾರ ಮಾತು ನಾ ಕೇಳಕ್ ತಯಾರಿಲ್ಲ. ಅವ್ರು ಹಂಗೆ ಬಿಟ್ಬಿಡಿ ಅಂತ ಹೇಳಿದ್ರು ನಾ ಕೇಳಕ್ ತಯಾರಿಲ್ಲ. ನಮ್ಮ ಸರ್ಕಾರದ ಪ್ರೊಸೀಜರ್ ಏನಿದೆ ಆ ಪ್ರೊಸೀಜರ್ ಪ್ರಕಾರ ಹೋಗ್ತಾ ಇದೆ. ಮತ್ತೆ ಅವ್ರಿಗೂ ಬಿಡಿಸ್ಬೋದಾಯ್ತಲ್ಲ. ಬಿಜೆಪಿ ಯಡಿಯೂರಪ್ಪ ಮಾಡಿದಾಗ, ಯಡಿಯೂರಪ್ಪ ಕೈಲಿ ದುಡ್ಡು ಫಿಕ್ಸ್ ಮಾಡಿದಾಗ 90 ಲಕ್ಷ ರೂಪಾಯಿ 1 ಕೋಟಿನ ಫಿಕ್ಸ್ ಮಾಡಿದಾಗ ಯಾಕೆ ಸುಮ್ಮನೆ ಇದ್ರು ಅವರು? ಮಂಜು MLA ಇದ್ರಲ್ಲ, ಯಾಕೆ ಸುಮ್ಮನೆ ಇದ್ದ ಮಂಜು MLA? ನೋಡಿ, ನಾವು ಅದನ್ನೆಲ್ಲ ಮಾಡಕ್ಕೆ ಇದೆಲ್ಲ ರೈತರದ್ದು ಯಾರು ಇಲ್ಲ, ರೈತರು ಎಲ್ಲ ಸಹಕಾರ ಇದೆ. ಇದೆಲ್ಲ ಕೆಲವು ಮಧ್ಯ ಮಧ್ಯ ರಿಯಲ್ ಎಸ್ಟೇಟ್ ಏನ್ ನೋಡಪ್ಪ
ಸರ್, ಪ್ರತಿನಿತ್ಯ ಗಲಾಟೆಗಳಾಗ್ತಾ ಇರುವಂತದ್ದು ಸರ್. BMC ಸರ್ವೆ ಮಾಡಕ್ ಹೋದ ಸಂದರ್ಭದಲ್ಲಿ ಅಡ್ಡಿಪಡಿಸ್ತಾ
ಸರ್ವೆಗೆ ಅಡ್ಡೆ ಮಾಡ್ತಾರೆ
ಗಲಾಟೆ ನೋಡ್ರಿ, ಕಾನೂನು ಇದೆ.
ಇರುವಂತದ್ದು.
ಕಾನೂನು ಚೌಕಟ್ಟಲ್ಲಿ ನಾನೇನೋ ಒಂದು ದೊಡ್ಡದಾಗಿ ಆಫರ್ ಕೊಟ್ಟಿದ್ದೀನಿ ಅವ್ರಿಗೆ, ರೈತರಿಗೆ. ಎಷ್ಟು ಕಮರ್ಷಿಯಲ್, ಎಷ್ಟು ರೆಸಿಡೆನ್ಷಿಯಲ್ ರೇಟು. ಅವ್ರು ಬೇಡ ಅಂತ ಅಂದ್ರೆ ಡೆಪಾಸಿಟ್ ಮಾಡ್ತೀವಿ. ಏನು ಒಂದು ಕಾನೂನು ಇದೆ, ಹಿಂದೆ ನೋಟಿಫಿಕೇಶನ್ಗೆ ಏನು ಬೆಲೆ ಇದೆ, ಗೈಡೆನ್ಸ್ ವ್ಯಾಲ್ಯೂ ಏನಿದೆ, ಆ ಪ್ರಕಾರ ಕೋರ್ಟ್ಗೆ ನೋಟಿಫಿಕೇಶನ್ ಮಾಡ್ಬಿಟ್ಟು ಫೈನಲ್ ದುಡ್ಡು ಡೆಪಾಸಿಟ್ ಮಾಡ್ತೀವಿ ಅಷ್ಟೇ. ನಾನಂತೂ ಇದನ್ನ ಯಾವ ಕಾರಣಕ್ಕೂ ಅವರೇ ಮಾಡ್ಬೋದಾಗಿತ್ತು. ನನ್ನ ಕಾಲದಲ್ಲಿ ಯಾವತ್ತೂ ನಾನು ಬಿಡೋದಿಲ್ಲ. ಅವ್ರ ಕೈಲಿ ಅವ್ರು ಯಾರೋ ಒಬ್ಬ ಹೇಳ್ತಾರೆ ಅಂದ್ಬಿಟ್ಟು, ಬ್ರೋಕರ್ಗೆಲ್ಲ ಹೇಳ್ತಾರೆ ಅಂದ್ಬಿಟ್ಟು ನಾ ಕೇಳಕ್ ತರಿಲ್ಲ. ಯಾರು ಒರಿಜಿನಲ್ ರೈತರು ಯಾರು ಅನ್ನೋದು ಗೊತ್ತಿದೆ, ಡೂಪ್ಲಿಕೇಟ್ ರೈತರು ಯಾರು ಅಂತ ಗೊತ್ತಿದೆ, ಏಜೆಂಟ್ಗಳು ಯಾರು ಅಂತ ಗೊತ್ತಿದೆ, ಎಲ್ಲ ನಮ್ಗೆಲ್ಲ ಗೊತ್ತಿದೆ. ಈಗ ತಂದು ರಿಲೀಸ್ ಮಾಡ್ಲಾ ನಾನು? ಯಾರು ದುಡ್ಡು 900 ಎಕರೆಲಿ KDBಗೆ ತಗೊಂಡ್ಕೊಂಡಾಗ ಯಾರು ದುಡ್ಡು ತಗೊಂಡವ್ರೆ ಬಿಟ್ಟವ್ರೆ ಅಂತ ಯಾಕೆ ಮಾತಾಡ್ಲಿಲ್ಲ? ಅದರಿಂದ ನಾವೇನು ಮಾಡೋಕ್ಕಾಗಲ್ಲ ರೈತರಿಗೆ. ಈಗ ತಾನೇ ಇವತ್ತು ಬೆಳಗ್ಗೆ ನನ್ನ ಹತ್ರ ಟೊಯೋಟಾ ಅವ್ರು ಬಂದಿದ್ರು, ನಮಗೆ 300 ಎಕರೆ ಬೇಕು ರೆಸಿಡೆನ್ಷಿಯಲ್ಗೆ ಅಂತ ಬಂದಿದ್ರು. ನಾನು ಹೇಳಿದೆ 300 ಎಕರೆ ತಗೊಳ್ಳೋದು ಮುಖ್ಯ ಅಲ್ಲ, ಈ ಜಪಾನ್ ಟೌನ್ಶಿಪ್ ಮಾದರಿಲಿ ನಿಮ್ಮ ಟೊಯೋಟಾ ಟೌನ್ಶಿಪ್ ಆಗ್ಬೇಕು ಅನ್ನೋದು ಅವ್ರಿಗೆ ಹೇಳ್ಬಿಟ್ಟು ಕಳಿಸಿದ್ದೀನಿ.
ಎಲ್ಲಿ ಕೇಳಿಯಾರ ಸರ್ ಪ್ರೈಸ್?
ಅಲ್ಲೇ ಕೇಳಿದ್ದಾರೆ, 300 ಎಕರೆ ಟೊಯೋಟಾ ಅವರು ಕೇಳಿದ್ದಾರೆ, ಅವ್ರದ್ದು ರೆಸಿಡೆನ್ಷಿಯಲ್ ಟೌನ್ಶಿಪ್ ಮಾಡಬೇಕು ಅಂತ, ಒಂದು ದೊಡ್ಡ ಎದ್ದು ಕಾಣೋಂಥ ರೀತಿ ಟೌನ್ಶಿಪ್ ಅಲ್ಲಿ ಕ್ರಿಯೇಟ್ ಆಗ್ಬೇಕು ಅಂತ ಹೇಳಿ.
ಸರ್. ಈಗ ರಾಜಕೀಯವಾಗಿ
ಇದ್ರಲ್ಲೇ ಕೊಡ್ತೀರಾ ಅಥವಾ ಹೇಗೆ ಸರ್?
ಇದ್ರಲ್ಲೇನೆ
ಹಾ
ಏನಾದ್ರು ಇದಾಗ್ತದೆ ಸರ್? ಮೊನ್ನೆ ಅಶೋಕ್ ಅವ್ರು ಬಂದಿದ್ರು, ಇವತ್ತು ನಾಳೆ ದೇವೇಗೌಡರು ಬರ್ತಾರೆ.
ನೋಡಪ್ಪ, ಅವ್ರದ್ದು ನೋಡ್ರಿ, ಅಶೋಕರು ಬರ್ಲಿ, ದೇವೇಗೌಡರು ಬರ್ಲಿ, ಅವ್ರು ರಾಜಕೀಯ ಹೋರಾಟ ಮಾಡ್ತಾರೆ. ನಾನು ಅವ್ರ ರಾಜಕೀಯ ಹೋರಾಟಕ್ಕೆ ನಾನೇನ್ ಬೇಜಾರೇನ್ ನಾನು ಮಾಡ್ಕೊಳ್ಳೋದಿಲ್ಲ. ಅವ್ರಿಗೂ ಎಲ್ಲ ವಾಸ್ತವಾಂಶ ಏನು ಅಂತ ಗೊತ್ತಿದೆ. ಏನ್ ಗೊತ್ತಿಲ್ವಾ ಅವ್ರಿಗೆ? ಅವ್ರ ಪೆನ್ ಇತ್ತಲ್ಲ ಅವ್ರ ಹತ್ರ, ಅವ್ರ ಅಧಿಕಾರ ಇತ್ತಲ್ಲ, ಯಾಕೆ ಅಶೋಕ್ ಬಿಡಿಸ್ಲಿಲ್ಲ ಇದನ್ನ?
ಯಡಿಯೂರಪ್ಪನವ್ರು ಯಾಕೆ ಬಿಡಿಸಲಿಲ್ಲ ಇದನ್ನ? ದೇವೇಗೌಡರ ಮಗನ ಕೈಲಿ ಯಾಕೆ ಬಿಡಿಸಲಿಲ್ಲ ಇದನ್ನ? ಯಾವತ್ತು ಇದು ಬೇಡ ಅಂತ ಹೇಳಿ ಅವತ್ತೇ ಹೇಳ್ಬೋದಾಯ್ತಲ್ಲ, ನೀನ್ ಮಾಡೋದು ಸರಿ ಇಲ್ಲಪ್ಪ, ಇದು ಅವ್ರದೇ ಕ್ಷೇತ್ರ ಐತಲ್ಲ, ಇದು ನನ್ನ ಕ್ಷೇತ್ರ ಏನಿರ್ಲಿಲ್ವಲ್ಲ, ಇದು ನಾನೇನು ಮಂತ್ರಿ ಇರ್ಲಿಲ್ವಲ್ಲ, ಅವರೇ ಮಂತ್ರಿ ಇದ್ರಲ್ಲ. ಸುಮ್ಮನೆ ಈಗ ನಮ್ಮ ಮೇಲೆ ತೋರ್ಸಕ್ಕೆ ರಾಜಕಾರಣ. ಬಾಲಕೃಷ್ಣನ ಮೇಲೆ ರಾಜಕೀಯವಾಗಿ ಯಾರು ವಿರೋಧಿಗಳಿದ್ದಾರೆ ಅವ್ರು ಮಾತ್ರ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.